Welcome back to my another mini vlog. ಇವತ್ತು ಡೇ 2. ಯಾಕಂದರೆ ನಾನು ನನ್ನ ಟ್ವಿನ್ಸ್ ಪಾಪುಗಳನ್ನ ಸಪ್ರೇಟ್ ಮಾಡಿ ಇವತ್ತಿಗೆ 2 ದಿನ ಆಯಿತು. ಫಸ್ಟ್ ಟೈಮ್ ನಾವು ಈ ಥರ ಟ್ರೈ ಮಾಡ್ತಾ ಇರೋದು. ಹಾಗಾಗಿ ನನಗೂ ಫಸ್ಟ್ ಟೈಮ್, ಪಾಪುಗಳಿಗೂ ಫಸ್ಟ್ ಟೈಮ್, ಹೇಗಿರ್ತಾರೆ ನೋಡೋಣ ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಇನ್ನು ತುಂಬಾ ಚಿಕ್ಕ ಪಾಪು ಆಗಿರೋದ್ರಿಂದ ಆ ಥರ ಏನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ನನಗಂತೂ ಇನ್ನೂ ಅನಿಸಿಲ್ಲ. ನಾನಂತೂ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಡಲ್ಲಾಗಿದ್ದೆ. ಆದರೆ ಪಾಪುಗಳಂತೂ ಆರಾಮಾಗಿ ಖುಷಿ ಖುಷಿಯಾಗಿ ಇದ್ದಾರೆ. ಅವ್ರಿಗೆ ಊಟ ಮಾಡಿಸ್ತಾ ಇದ್ದೀನಿ. ಹಾಗೆ ಸಂಜೆ ಆಚೆಗೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ವಿ. ಹಾಗಾಗಿ ಇನ್ನು ಆಚೆ ಹೋದರೆ ಗಲಾಟೆ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಹಾಲು ಕುಡಿಸಿ ಕ್ಲೀನಾಗಿ ಮಲಗಿಸಿ ಎಲ್ಲ ಈಗಲೇ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಹೊತ್ತಾದಮೇಲೆ ಬಟರ್ ಫ್ರೂಟ್ ಕೂಡ ತಿನ್ಸೋಣ ಅಂತ ಇಟ್ಕೊಂಡಿದ್ದೀನಿ. ಅವಕಾಡೋ ಅಂದರೆ ನನಗಂತೂ ತುಂಬಾ ಫೇವ್ರೇಟ್ ಫ್ರೂಟ್. ಹಾಗೆ ನಿಮ್ಮೆಲ್ಲರಿಗೂ ಯಾವ್ದ್ಯಾವ್ದು ಫೇವ್ರೇಟ್ ಫ್ರೂಟ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮನೆಯಿಂದ ಇನ್ನೊಂದು ಪಾಪುದು ವೀಡಿಯೋ ಮಾಡಿ ಕಳಿಸಿದ್ಲು, ಅವರು ಯಾವ ಥರ ಆಟ ಆಡ್ತಾ ಇದ್ದಾಳೆ ಏನು ಅಂತ. ಅವಳಂತೂ ಖುಷಿಯಾಗೇ ಇದ್ದಾಳೆ. ಓಕೆ, ನಾರ್ಮಲಾಗಿದ್ದಾರಲ್ಲ, ನನಗೆ ಅದೇ ಖುಷಿ ಆಯಿತು. ಇಲ್ಲಾಂದರೆ ಕೆಲವೊಂದು ಸತಿ ಅತ್ರೆ ಅನ್ನೋ ಭಯ ಅಂತೂ ನನಗೆ ಬಹಳ ಇತ್ತು. ಆದರೆ ಆ ಥರ ಏನೂ ಮಾಡಲಿಲ್ವಂತೆ. ಇನ್ನು ನನಗೆ ಕನ್ನಡದ ಮೂವಿ ಸು ಫ್ರಮ್ ಸೋ ನೋಡಬೇಕು ಅಂತ ತುಂಬಾ ಆಸೆ ಆಗಿಬಿಟ್ಟಿತ್ತು. ಅಲ್ಲಿಗೆ ಹೋದ್ಮೇಲೆ ನಾನು ನನ್ನ ಹಸ್ಬೆಂಡ್ಗೂ ಕೂಡ ಹೇಳಿದೆ, ಅದಕ್ಕೆ ಬಾ ಹೋಗಿ ಬರೋಣ, ಪಾಪುನು ಕರ್ಕೊ, ಫಸ್ಟ್ ಟೈಮ್ ಹೇಗಾಗುತ್ತೆ ಎಕ್ಸ್ಪೀರಿಯನ್ಸ್ ನೋಡೋಣ, ಅವಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ನೋಡೋಣ ಅಂತ ಕರ್ಕೊಂಡು ಹೋಗಿದ್ವಿ. ಪಾಪ ಸೈಲೆಂಟಾಗಿ ಫಿಲಮ್ ನೋಡ್ಕೊಂಡು ಕೂತ್ಕೊಂಡಿದ್ಲು. ಆ ವಾಯ್ಸ್ ಎಲ್ಲ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಕಿವಿಗೂ ಹತ್ತಿ ಇಟ್ಕೊಂಡೆಲ್ಲ ಕರ್ಕೊಂಡು ಹೋಗಿದ್ವಿ. ಹಾಗಾಗಿ ಅಷ್ಟೊಂದೇನು ಅವಳು ಕಿರಿಕಿರಿ ಮಾಡ್ಕೊಳ್ಳಿಲ್ಲ. ಒನ್ ಟೈಮ್ ಮಾತ್ರ ಅತ್ಲು. ಆಮೇಲೆ ಹೋಗಿ ನೋಡಿದ್ದಕ್ಕೆ ಕಕ್ಕ ಮಾಡ್ಕೊಂಡ್ಬಿಟ್ಟಿದ್ಲು, ಅದಕ್ಕೋಸ್ಕರ ಅಳ್ತಾ ಇದ್ಲು ಅಷ್ಟೇ. ಆಮೇಲೆಲ್ಲ ಡೈಪರ್ ಚೇಂಜ್ ಮಾಡ್ಕೊಂಬಂದು ಕರ್ಕೊಂಬಂದು ಕೂರಿಸಿದ್ದಕ್ಕೆ ಒಂದು 5 ನಿಮಿಷ ಫಿಲಮ್ ನೋಡ್ಬಿಟ್ಟು ಮತ್ತೆ ಹಾಗೆ ಮಲ್ಕೊಂಬಿಟ್ಲು. ಇನ್ನು ಮೂವಿ ಬಗ್ಗೆ ಹೇಳಬೇಕಂದ್ರೆ ಮೂವಿ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಯಾರ್ಯಾರೆಲ್ಲ ಇನ್ನೂ ಈ ಫಿಲಮ್ನ ಹೋಗಿ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇದೆಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಮನೆಗೆ ಹೋಗ್ಬಿಟ್ವಿ. ತುಂಬಾ ತಡ ಆಗಿತ್ತು ಅಂತ ಮತ್ತಿನ್ನೆಲ್ಲೂ ಆಚೆ ಹೋಗೋದು ಬೇಡ ಅಂತ ಅಂದ್ಕೊಂಡ್ವಿ. ಮಗುಗೂ ಪಾಪ ಸುಸ್ತಾಗಿರುತ್ತಲ್ವ, ಹಾಗಾಗಿ ಡೈರೆಕ್ಟಾಗಿ ಮನೆಗೆ ಹೋಗಿ ಊಟ ಮಾಡಿ ಪಾಪುನ ಮಲಗಿಸಿದ್ವಿ ಫಸ್ಟು. ನನಗೂ ಸುಸ್ತಾಗ್ಬಿಟ್ಟಿತ್ತು. ಆಚೆ ಎಲ್ಲ ಇತ್ತೀಚೆಗೆ ಜಾಸ್ತಿ ಓಡಾಡಲ್ವಲ್ಲ, ತುಂಬ ಸುಸ್ತಾಗ್ಬಿಡುತ್ತೆ ಬೇಗ. ಹಾಗೆ ಮನೆಗೆ ಬಂದು ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿಡೋದಿತ್ತು, ಅದೆಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಬೇಗನೆ ಮಲ್ಕೊಂಬಿಟ್ವಿ. ಸೊ ಇವತ್ತಿನ ದಿನ ಹೀಗಾಯಿತು ಅಂದರೆ ಡೇ 2 ಹೀಗೆಲ್ಲ ಕಳೀತು ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗ್ನ ನಾನು ಬೇಗನೆ ಅಪ್ಲೋಡ್ ಮಾಡ್ತೀನಿ. ಇನ್ನು ಇದರ ಲಾಂಗ್ ವೀಡಿಯೋನ ನಾನು ಆಗಲೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಾಗಿದೆ. ಪ್ಲೀಸ್ ಒಂದ್ಸತಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ನನ್ನ ಈ ಮಿನಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.
ನ್ಯಾಯಾಧೀಶರು ಸೆಕ್ಷನ್ 376 sub clause 2N ಅಡಿಯಲ್ಲಿ ಈ ತೀರ್ಪನ್ನು ನೀಡಲಾಗಿದೆ.